ಕಾರ್ಗಿಲ್ ವಿಜಯ ದಿವಸ್ ಇಪ್ಪತ್ತೈದು ವರ್ಷಗಳ ವಿಜಯೋತ್ಸವ. ಮಾಡಿದ ತಪ್ಪಿನಿಂದ ಪಾಠ ಕಲಿಯದ ಪಾಕಿಸ್ತಾನ. ದೇಶ ಕಾರ್ಗಿಲ್ ವಿಜಯ ದಿನದ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನ ಎಸಗಿದ ನಂಬಿಕೆ ದ್ರೋಹದಿಂದಾಗಿ ಏರ್ಪಟ್ಟ ಕಾರ್ಗಿಲ್ ಯುದ್ಧ ಜಾಗತಿಕ ಗಮನವನ್ನ ಸೆಳೆದಿತ್ತು. ಹಿಂದಿನ ಹಲವು ಯುದ್ಧಗಳಲ್ಲಿ ಪಾಕಿಸ್ತಾನಕ್ಕೆ ಸೋಲಿನ ರುಚಿ ಉಣಿಸಿದ್ದ ಭಾರತೀಯ ಸೇನೆ ಕಾರ್ಗಿಲ್ ಸಮರದಲ್ಲೂ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿ ವಿಜಯ ಸಾಧಿಸಿತು. ಇಡೀ ರಾಷ್ಟ್ರವನ್ನ ಭಾವನಾತ್ಮಕವಾಗಿ ಒಂದು ಮಾಡಿದ ಕಾರ್ಗಿಲ್ ಯುದ್ಧ ದೇಶಭಕ್ತಿಯನ್ನ ಜಾಗೃತಿಗೊಳಿಸಿತ್ತು, ಭಾವೈಕ್ಯತೆಯ ಶಕ್ತಿಯನ್ನ ದರ್ಶಿಸಿತ್ತು, ದೇಶದ ಪ್ರತಿಯೊಬ್ಬರನ್ನ ಒಗ್ಗೂಡಿಸಿತ್ತು. ಜೊತೆಗೆ ಪಾಕಿಸ್ತಾನದ ಮೋಸ, ಕುತಂತ್ರ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ವಲಯದ ಎದುರು ಬಹಿರಂಗಗೊಂಡಿತ್ತು. ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಐದುನೂರ ಎಪ್ಪತ್ತೇಳು ವೀರ ಸೈನಿಕರನ್ನ, ಅಧಿಕಾರಿಗಳನ್ನ ಕಳೆದುಕೊಂಡಿತ್ತು. ಅವರಲ್ಲಿ ಇಪ್ಪತ್ತೆರಡರಿಂದ ನಲವತ್ತು ವರ್ಷದೊಳಗಿನ ತರುಣರೇ ಹೆಚ್ಚು. ಸಾವಿರದ ಮುನ್ನೂರಕ್ಕೂ ಹೆಚ್ಚು ಸೈನಿಕರು ಗಾಯಗಳನ್ನ ಅನುಭವಿಸಿದರು. ಭಾರತೀಯ ಸೈನಿಕರ ಶೌರ್ಯ, ಸಾಹಸ ಗಾಥೆ ಎಂದೆಂದಿಗೂ ಪ್ರೇರಣಾದಾಯಿ. ರಾಷ್ಟ್ರವೇ ಮೊದಲು ಎಂಬ ಉದಾತ್ತ ಧ್ಯೇಯದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಮರೆತು ಕಠಿಣ ಸವಾಲುಗಳನ್ನು ಗೆದ್ದ ಪರಿ ನಿಜಕ್ಕೂ ಚೇತೋಹಾರಿ. ಭಾರತ ಎಂದಿಗೂ ಶಾಂತಿಪ್ರಿಯ ರಾಷ್ಟ್ರ, ಯಾರ ಮೇಲೂ ಎರಗಿ ಹೋಗುವ ರಾಷ್ಟ್ರವಲ್ಲ. ಪಾಕಿಸ್ತಾನ ಹಿಂದೆ ಮಾಡಿದ್ದ ಮೋಸ, ನಂಬಿಕೆ ದ್ರೋಹಗಳನ್ನ ಮರೆತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಆ ರಾಷ್ಟ್ರದ ಜೊತೆ ಸೌಹಾರ್ದ ಸಂಬಂಧ ಬೆಳೆಸುವ ಪ್ರಯತ್ನ ಮಾಡಿದ್ದರು. ಪಾಕಿಸ್ತಾನಕ್ಕೆ ರೈಲು, ಬಸ್ ಸಂಚಾರವನ್ನು ಆರಂಭಿಸಿದ್ದರು. ಆದರೆ ಭಯೋತ್ಪಾದನೆಯ ರಫ್ತು, ಹಿಂಸೆಯ ಹರಡುವಿಕೆಯನ್ನೇ ಉಸಿರಾಡುತ್ತಿರುವ ಪಾಕಿಸ್ತಾನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ನ ಪ್ರದೇಶಗಳನ್ನು ತನ್ನದಾಗಿಸಿಕೊಳ್ಳಲು ಹವಣಿಸಿತು. ಇದಕ್ಕೆ ಭಾರತ ದಿಟ್ಟ ಉತ್ತರ ನೀಡಿತು. ವಾಜಪೇಯಿ ಯುದ್ಧ ಭೂಮಿಗೆ ತೆರಳಿ ಸೈನಿಕರನ್ನ ಹುರಿದುಂಬಿಸಿದರು. ಮೇನಲ್ಲಿ ಆರಂಭಗೊಂಡ ಸಮರ ಜುಲೈ ಇಪ್ಪತ್ತಾರಕ್ಕೆ ಮುಗಿದು ಭಾರತ ವಿಜಯದ ಪತಾಕೆಯನ್ನ ಹಾರಿಸಿದಾಗ ಹೆಮ್ಮೆಯ ಭಾವ ಇಮ್ಮಡಿಗೊಂಡಿತ್ತು.
ಇದೆಲ್ಲವೂ ನಡೆದು ಇಪ್ಪತ್ತೈದು ವರ್ಷಗಳೇ ಸಂದಿವೆ. ಆದರೆ ಪಾಕಿಸ್ತಾನ ಬದಲಾಗಿದೆಯೇ, ಪಾಠ ಕಲ್ತಿದೆಯೇ ಎಂಬ ಪ್ರಶ್ನೆಗೆ ಉತ್ತರ ಮಾತ್ರ ನಿರಾಶಾದಾಯಕವೇ. ಭಾರತದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಪಾಕಿಸ್ತಾನದಿಂದ ಭಯೋತ್ಪಾದಕರ ಒಳನುಸುಳುವಿಕೆ ಮತ್ತು ದಾಳಿ ಪ್ರಕರಣಗಳು ಹೆಚ್ಚಿವೆ. ಕಾಶ್ಮೀರದಲ್ಲಿ ಸೇನಾ ಸಿಬ್ಬಂದಿಯನ್ನ, ಜಮ್ಮುವಿನಲ್ಲಿ ನಾಗರಿಕರನ್ನ ಗುರಿಯಾಗಿಸಿ ಭಯೋತ್ಪಾದಕರ ದಾಳಿಗಳು ಹೆಚ್ಚುತ್ತಲೇ ಇವೆ. ಪಾಕಿಸ್ತಾನ ಆರ್ಥಿಕವಾಗಿ ಸೊರಗಿದ್ದರೂ ಭಯೋತ್ಪಾದನೆಗೆ ಆರ್ಥಿಕ ಮೂಲಗಳನ್ನು ಹೊಂದಿಸುತ್ತಲೇ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನು ಪ್ರಧಾನಿ ನರೇಂದ್ರ ಮೋದಿ ಅಂತಾರಾಷ್ಟ್ರೀಯ ವಲಯದ ಗಮನಕ್ಕೂ ತಂದಿದ್ದಾರೆ. ಭಯೋತ್ಪಾದನೆ ಮಾನವೀಯತೆಗೆ ದೊಡ್ಡ ಶಾಪ, ಅದನ್ನು ಪೋಷಿಸುತ್ತಿರುವುದನ್ನೇ ನೀತಿಯಾಗಿಸಿಕೊಂಡಿರುವ ಪಾಕಿಸ್ತಾನವನ್ನ ಜಾಗತಿಕ ಮಟ್ಟದಲ್ಲಿ ಒಬ್ಬಂಟಿಯಾಗಿಸುವುದು ಮತ್ತು ಭಯೋತ್ಪಾದನೆ ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟಿತ ಕಾರ್ಯಾಚರಣೆ ನಡೆಸುವುದು ಈಗಿನ ತುರ್ತು ಅಗತ್ಯ. Special bureau, Focus Karnataka.